Hello friends, my name is Anil.
ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ನನ್ನ ಹೆಸರು ಅನಿಲ್ ಅಂತ ಹೇಳ್ತಾ
ಹೇಳ್ರಪ್ಪ.
ಇವತ್ತು ನಾನು ನಿಮಗೋಸ್ಕರ ಬೆಸ್ಟ್ ಕಾಮಿಡಿ ವಿಡಿಯೋಗಳು ತಂದಿದ್ದೇನೆ. ಬನ್ನಿ ಬನ್ನಿ ನೋಡೋಣ.
यार शुरू करते हैं बिना किसी बकचोदी के।
ಕೈ ಬಿಡಲ್ಲೇ ಉದುರಿತ್ತ ಎಲ್ಲರೇ.
ಮಚ್ಚ, ಹಾರ್ಟು ಮೇಲ ಫೀಮೇಲ ಮಚ್ಚ?
ಏ ಅದೇ ನಂಗೆ ಗೊತ್ತಿಲ್ಲ ಮಚ್ಚ.
ಲೈ, ಹಾರ್ಟು ಮೇಲು ಮಚ್ಚ.
ಅದಂಗೆ?
ಹಾರ್ಟು ಹೊಡ್ಕೊಳತ್ತಲ್ಲ ಮಚ್ಚ.
ಶಬ್ಬಾಸ್ ಬೇಟ.
No comments.
Walk through the valley of the shadow of death. I take a look at my life and realize
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರಕ್ತ ನಿಮ್ಮ ಕುಂಡಿಯಲ್ಲಿ ರಕ್ತವೇ? ಹಾ, ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ಸಂಜೆಕೊಂದು ಎಗ್ ರೈಸ್ ತಿಂದ್ರ ಕುಂಡ್ಯಾಗ ರಗತ್ ಬರಲ್ಲ, ಮಾಜಾ ಬರ್ತದೆ. ಸುಳಿ ಮಕ್ಕಳ ಮೀಡಿಯಾದ್ರ ಬೆಲೆ ಮೂಲಾಗಿರ್ಲ ನೀವು.
ಅಚ್ಚಾ.
ಫ್ರೆಂಡ್ಸ್, ನಾನು ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಒಬ್ಬರು ಬ್ರೋಕರ್ಗೆ ಒಂದು ಹುಡುಗಿ ನೋಡೋಕೆ ಹೇಳಿದ್ದೆ. ಅವರು ಹುಡುಗಿ ಹೆಂಗಿರಬೇಕು ಅಂತ ಕೇಳಿದರು. ಅದಕ್ಕೆ ನಾನು ನೋಡೋಕೆ ಚೆನ್ನಾಗಿರಲಿ, ಅವಳು ನನ್ನ ಲೈಫಿಗೆ ಬಂದರೆ ನನಗೇನು ಕಷ್ಟ ಆಗಬಾರ್ದು ಅಂತ ಹೇಳಿದ್ದೆ. ಅದಕ್ಕೆ ಅವರು ಇವನಿಗೇನು ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಆಲ್ರೆಡಿ ಪ್ರೆಗ್ನೆಂಟ್ ಆಗಿರೋ ಹುಡುಗಿನೇ ನೋಡಿದ್ದಾರೆ ಫ್ರೆಂಡ್ಸ್.
ಸಬಾಸ್ ಕನ್ನಡ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
हम लोग हमारे घर पे हे हे प्रभु,
हे प्रभु, हे हरिराम कृष्ण जगन्नाथ प्रेमानंद, ये क्या हुआ? गलाव में पानी आ गया, गामछा भी खुल गया मेरा लेंटी, ये देखिए गामछा।
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
A few moments later.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಮಸ್ತ್ ರೀ ಮಸ್ತ್.
ಹಾಂ ಬನ್ನಿ ಸರ್, ಕೆಜಿ 50 ಸರ್, ಬನ್ನಿ 30 ಕೊಡಿ ಸರ್, 20 ಕೊಡ್ರಿ ಸರ್, ಬನ್ನಿರಿ. ಬಾ ಕೊಡು, 10 ರೂಪಾಯಿ ಕೊಡು ತಗೋ. ನೋಡಿ ನಿನ್ನ ಅಮ್ಮನ್ನ.
ಕುಕ್ಕರ್ ಅನ್ ಕುಕ್ಕರ್.
ಕುಕ್ಕರ್.
ಒಣಗಿತ್ತಿಲ್ಲ ನಿನ್ನ ನೆಕ್ಕರ್.
ಗೇಟ್ ಅನ್ ಗೇಟ್.
ಗೇಟ್.
ನಿನ್ನ ಮದುವೆನ ಲೇಟ್.
ಪೇಸ್ಟ್ ಅನ್ ಪೇಸ್ಟ್.
ಪೇಸ್ಟ್.
ನೀ ಹುಟ್ಟಿದೆ ವೇಸ್ಟ್.
ಗಿಣಿ ಅನ್ ಗಿಣಿ.
ಗಿಣಿ.
ಹಿಡ್ಕಂಡ್ ಕುಣಿ.
ವಿಮಾನ ಅನ್ ವಿಮಾನ.
ವಿಮಾನ.
ಹಿಡ್ಕ ನನ್ನ ಸಾಮಾನ.
No comments.
ಏ ಬಾಲೆ ಬಾಲೆ. ಏ, ಯಾಕೆ ಸೋತೇನ್?
ಇಲ್ಲ ಇಲ್ಲ, ತಡಿ. ಕಡ್ಡಿ ಅನ್ ಕಡ್ಡಿ.
ಕಡ್ಡಿ.
ನಿನ್ ಲವರ್ ಕುಡ್ಡಿ.
ಚುರುಮುರಿ ಅನ್ ಚುರುಮುರಿ.
ಚುರುಮುರಿ.
ನಿನ್ನ ಬಾಯ ಕಾಲ್ಮರಿ.
ಬಾವುಸುಡಿಕೆ ನಿನಗೆ ನೆಕ್ಸ್ಟ್ ಪಾರ್ಟ್ ನೋಡ್ಕೋತೀನಿ. ಈಗ ಹೋಗ್ತೀನಿ, ನೆಕ್ಸ್ಟ್ ಪಾರ್ಟ್ನೇ ಬರ್ತೀನಿ ನಿನಗೆ.
ನಡಿ.
ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ಮನೆಯಲ್ಲಿ ಭಾನುವಾರ ಅವ್ವ ಚಿಕನ್ ಮಾಡಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ? ಮುಕ್ಕುಳಿ ಮಿರ್ಚಿ ನಾವು ಏನ್ ಮಾಡ್ಯಾಳ ಅಂತ ತಿನ್ಬೇಕು.
Best bro, best.
ಬರ್ಬೇಕು ಬರ್ಬೇಕು ಅಕ್ಕನ ಬರ್ತಡಿಗೆ, ಕಾಡು ಕೊಳ್ಳಿಕ್ ಹೋಗ್ತಾ ಇದ್ದೆ ಅಕ್ಕನ ಬರ್ತಡಿಗೆ. ಚಕ್ಕಂ ಚಕ್ಕಂ ಕರಂ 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 ಆ ಚಕ್ಕಂ ಚಕ್ಕಂ ಆ ಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಗಿಫ್ಟ್ ಕೊಡೋಣ, ನಾವು ಎಲ್ಲರೂ ಸೇರ್ಕೊಂಡು ಪೈಸೆ ಕೊಡೋಣ. ಚಕ್ಕಂ ಚಕ್ಕಂ ಆ ಕರಂ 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 ಆ ಚಕ್ಕಂ ಚಕ್ಕಂ ಆ ಕರಂ ಕರಂ ಕರಂ. ಅಕ್ಕನ್ನ ಬರ್ತಡಿಗೆ ಡ್ಯಾನ್ಸ್ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಚಿಕನ್ ಮಾಡೋಣ. ಅಕ್ಕನ್ನ ಬರ್ತಡಿಗೆ ಪಾರ್ಟಿ ಕೊಡ್ಸೋಣ, ನಾವು ನಡ್ರಿ ಊಟವನ್ನು ಹಾಕಿ ಬಿಡೋಣ. ಸಟ್ ಪಟ್ಟುಡುಂ ಅಡುಡುಂ ಡುಡುಂ ಡುಡುಂ ಕೊಕ ಸಟ್ ಪಟ್ಟುಡುಂ.
2,000 years later.
असंभव, असंभव,
ಶಬ್ಬಾಸ್ ಬೇಟ.
ಇವ್ರು ಕಾಲು ಇಟ್ರು ಅಂದ್ರೆ ಅದರೋಡು ಏನ.
ಅಣ್ಣ, ಹೆಂಗ್ ಹೋಗ್ತೀರಣ್ಣ?
ಅಣ್ಣ, ನಾನು ಹಿಂಗ್ ಹೋಗ್ತೀನಿ.
ನಾನು ಹಿಂಗ್ ಹೋಗ್ತೀನಿ.
ಎತ್ತ ಕಣ್.
ಅಲ್ಲಲ್ಲೇ ನಾವ್ ಯಾಕೆ ಇಷ್ಟ ಕುಂದ ಕುಡಿಯಕತ್ತೀವಿ? ನಾವ್ ಕುಡಿಯೋದ್ರಿಂದ ಏನ್ರ ಲಾಭ ಆಗಕತ್ತ ನಮ್ಗ?
ಇಲ್ಲ.
ನಾವ್ ಕುಡಿಯೋದ್ರಿಂದ ನಮ್ ಕಿಮ್ಮತ್ ಏನ್ರ ಹೆಚ್ಚಿಗೆ ಆಗತ್ತತನ?
ಇಲ್ಲ.
ನಮ್ ಮನಿ ಏನ್ರ ಉದ್ದಾರ ಆಗತ್ತತನ?
ಇಲ್ಲ.
ನಮ್ಮ ಆಯಾಸ ಏನ್ರ ಇನ್ನೂ ಜಾಸ್ತಿ ಆಗತ್ತತನ?
ಇಲ್ಲ.
ಇಲ್ಲ, ನೋ ವೇ.
ಆದ್ರೂ ನಾವ್ ಇಷ್ಟಕ್ಕೊಂದ ಯಾಕೆ ಕುಡಿಯಾಕತ್ತೀವಿ?
ತಿಂಡಿ, ತಿಂಡಿ ಹೆಚ್ಚಾಗಿ.
ಹಾ, ಯಾಸ್, ಮುಖ ತಿಂಡಿ ಹೆಚ್ಚಾಗಿ ಕುಡಿಯಾಕತ್ತೀವಿ ನಾವು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
One eternity later.
ಲೇ ಪಂಕಜ, ನಿಧಾನಕ್ಕೆಲ್ಲ ತುಣಿಯೋದು, ಎದೆಲ್ಲ ಉರಕತ್ತಲ್ಲೇ. ನಾನು ಹಿಂಗೆ ತುಣಿಯೋದು, ತುಣಿಸ್ಕೊಳ್ಳೋದಾರ ತುಣಿಸ್ಕೊಳ್ಳೋರ್ ತಿಕಾಮ್ಸ್ಕೆ ಎದ್ದೋಗು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏ ರಸಿಕರಾಜು ಮರಿ ಅದು ಬಾವನಿ ಹಿಡ್ಕೊ. ಅದ್ರಲ್ಲಿ ಇಲಿ ಪಾಷಾಣ ಹಾಕಿದೀನಿ, ಪಕ್ಕದ ರೂಮಲ್ಲಿ ಇಟ್ಬಿಡು.
ಚೀಟಿಂಗ್ करता है तू, चीटिंग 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 करता है तू.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಯಾವ ಟೈಮಲ್ಲಿ ಹುಟ್ಟಿದ್ದು?
ಮಾರ್ನಿಂಗ್ 5:30.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಬುಕ್ಕಲ್ಲಿ ನವಿಲ್ಗರಿ ಯಾಕೆ ಇಟ್ಕೊಂತಾರೆ ಹೇಳು?
ಮರಿ ಹಾಕತ್ತೆ ಅಂತ.
ಶಬ್ಬಾಸ್ ಬೇಟ.
ನಾನು ಕೋಳಿ ಪುಕ್ಕ ಇಟ್ಕೊಂತ ಇದ್ದೆ, ಮೊಟ್ಟೆ ಇಡುತ್ತೆ ಅಂತ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया, गामछा भी।
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
हुआ हमें भी प्यार हुआ, मुलाकात की है घड़ी अब आई।
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ನಾನು ಒಂದು ಯಾವುದೋ ಬುಕ್ಕಲ್ಲಿ ಓದಿದ್ದೆ, ಅನಿಶ್ಚಿತ ಬದುಕಿಗೆ ನಿಶ್ಚಿತ ಹೋರಾಟ ಅಂತಿತ್ತು. ಸೊ ಜೀವನನೇ ಶಾಶ್ವತ ಅಲ್ಲ ಅಂದಮೇಲೆ ಡಿಪ್ರೆಷನ್ ಎಲ್ಲ ಮ್ಯಾಟರ್ ಆಗಲ್ಲ sir. Come out of it, be your life. ಯಾವುದಕ್ಕೆ ಆದ್ರೂ ಒಂದು ಪೀರಿಯಡ್ ಅಂತ ಇರುತ್ತೆ, ಯಾವುದಾದ್ರೂ ಒಂದು ಮುಗಿಲೇಬೇಕು. ಆ ಡಿಪ್ರೆಷನ್ ಇಂದ ಹೊರಗೆ ಬನ್ನಿ, ಹೊರಗೆ ಬಂದು ನೋಡಿ, ಪ್ರಪಂಚ ಇನ್ನೂ ಚೆನ್ನಾಗಿರುತ್ತೆ.
ಯಾವುದು ಪರ್ಮನೆಂಟ್ ಅಲ್ಲ ಅನ್ನೋದು ನಾನು ಉದ್ದೇಶ. ಇವಾಗ ಯಾವುದೋ ನೀವು ಕಷ್ಟದಲ್ಲಿದ್ದೀರಾ ಅಂದ್ರೆ ಶ್ರೀಕೃಷ್ಣ ಹೇಳ್ದಂಗೆ ಈ ಸಮಯ ಕಳೆದು ಹೋಗುತ್ತಿದೆ, ಈ ಸಮಯ ಹೋಗುತ್ತೆ, ಒಳ್ಳೆ ಸಮಯ ಬರುತ್ತೆ. We should be, ನಾವು ಕಾಯ್ಬೇಕು ಸರ್.
ಇದು ಆಕ್ಚುಲಿ ಚೆನ್ನಾಗಿ.
ಓಕೆ, ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, thanks to all video creator. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಷ್ಟೇ.
ಅಷ್ಟೇ.
ಫ್ರೀ ಸಬ್ಸ್ಕ್ರೈಬ್ ಅನ್ನೋದು ಫ್ರೀ.
ನಿಂಗೆ ಮಾನ ಮರ್ಯಾದೆ ಏನು ಇಲ್ಲ.
ಮಾಡಿಬಿಡಿ, ಫ್ರೀ ಇದೆ ಅಲ್ಲ, ಮಾಡಿಬಿಡಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಮತ್ತೆ ಸಿಗ್ತೀವಿ, ಬಾಯ್.